ಮನುಷ್ಯನ ಜೀರ್ಣಾಂಗ ವ್ಯೂಹ ಏನೇನಿದಾವೆ? Where is the tongue? Tongue. ಹಾ, ನಿಂದೇನಪ್ಪ?
ಒಂದು ಸ್ಟಿಕ್
ಹಾ,
ಸ್ಟಿಕ್ ಇಟ್ಕೊಳ್ಳಿ.
ಒಂದು ಉದ್ದದ ಕೋಲ್ ತಗೊಂಬಾರ ಅಲ್ಲಿ. ಏ, ಒಂದು ಕೋಲ್ ತಗೊಂಬ. ಹಾ, ಗಟ್ಟಿಯಾಗಿ ಹೇಳ್ಬೇಕು ಅಲ್ಲಿ ಕೇಳ್ಸಕ್ಕೆ. ಹಾ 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 Dendrite, cell body, very good. ಹಾ ಹಾ
ಅಲ್ಲಿ ಬರ್ಕೊಂಡಿದ್ಯಲ್ಲ, ಅದನ್ನ ಓದ್ತಾ ಎಕ್ಸ್ಪ್ಲೈನ್ ಮಾಡು ನೋಡಿ.
ಇದೇನಪ್ಪ? ಹೀಟ್ ಮಾಡ್ಬೇಕಾರನ್ನ. Okay okay. What is the action of steam on metal? What happens to metal? Metal ಮೇಲೆ ಕರಗುತ್ತಾ, ಗ್ಯಾಸ್ ಆಗುತ್ತಾ? ವಾಟರ್ ಬ್ರೇಕ್ ಆಗುತ್ತೆ. ಎಚ್ ಟು ಓ ಬ್ರೇಕ್ ಆಗಿ ಎಚ್ ಟು ಹಾ ಕಿಡ್ನಿಯ ಒಂದು ವರ್ಕಿಂಗ್ ಅಂಗ. Very good, very good.
ಇದು ಕಿಡ್ನಿ ಒಳಗಡೆ ಸಾವಿರಾರು
ಸಾವಿರಾರು. ಹಾ ಹಾ
ಇದು ಕಲೆಕ್ಟಿಂಗ್ ಡಕ್ಟ್ ಅಂತ ಸರ್. ಇದೆಲ್ಲ ಫಿಲ್ಟರ್, ಕಿಡ್ನಿ ಫಿಲ್ಟರ್ ಆಗಿ ಕಿಡ್ನಿಗೆ ಬರುತ್ತೆ ಸರ್. ಕಿಡ್ನಿಗೆ ಬಂದು ಸ್ಟೋರ್ ಆಗಿ ಹೈಡ್ರೋಜನಿಕ್ ವೇಸ್ಟ್ ಯೂರಿನ್ ಫಾರ್ಮ್ ಆಗಿ ಎಕ್ಸ್ಕ್ರೀಟ್ ಆಗುತ್ತೆ.
ಹೌದು. ಸೊ ಮೂತ್ರ ಜನಕಾಂಗದ ಕೊನೆಯ ಒಂದು ಇದು working system. Very good, very good. ಹಾ, ಏನೇನಿದೆ ಹೇಳಿದ್ರೆ? ಹಾ ಹಾ ಮೇಲ್ ಜರ್ಮ್ ಸೆಲ್ಸ್ ಬೋಲ. ಹಾ ಹಾ ವೆರಿ ಗುಡ್. ಓಕೆ, ನಿಂದು ಅದೇ.
ಗಟ್ಟಿಯಾಗಿ ಹೇಳು.
ಹಾ
Tubular part.
Very good. ಹಾ ಹಾ ಅಚ್ಚಾ.
ಚಿಕ್ಕ ಆಟ ಆಡ್ಕೊಂಡು.
ಹಾ ಓಕೆ. ಎಷ್ಟು ಕಿಡ್ನಿ ಇರ್ತಾವು? ಹಾ. ಅದು ಬಂದ್ಬಿಟ್ಟು ಮೂತ್ರ ಚೀಲ ಎಲ್ಲಿದೆ? ಓಕೆ, ಅಲ್ಲಿಂದ ಮೂತ್ರ ಪಾಸ್ ಆಗುತ್ತೆ. ರಕ್ತವನ್ನು ಶುದ್ಧೀಕರಿಸಿ ಕೊಡುತ್ತೆ ಕಿಡ್ನಿ ಕೆಲಸ.
ಸ್ಪ್ರೆಡ್
ಓ, ಬಹಳ ಒಳ್ಳೆ ಕೆಲಸ ಮಾಡ್ಯಾರ ನೋಡ್ರಿ.
ಹಾಂ ಸರ್.
ಬಿಳಿ ಲೈಟ್ ಬಿಟ್ರೆ ಅದು ಏಳು ಬಣ್ಣಗಳ ಆಗುತ್ತೆ ಅನ್ನೋದನ್ನ ಆ ಪ್ರಿಸಮ್ ಮೂಲಕ ಆಗಿರೋದನ್ನ ಚಿತ್ರದ ಮೂಲಕ ತೋರಿಸಿದ್ರಿ. Very good, congratulations.
ಮೆಟಲ್ಸ್ಗಳು action of steam on a metal. ಮೆಟಲ್ಸ್ಗಳು burn ಆಗಿ ವಾಟರ್ ಜೊತೆ ಮಿಕ್ಸ್ ಆದಾಗ ಹೈಡ್ರೋಜನ್ ಗ್ಯಾಸ್ ಹೊರಗೆ ಬರುತ್ತೆ.
Very good. ಅದನ್ನ ಈ ಚಿತ್ರದ ಮೂಲಕ ತೋರಿಸಿದ್ದೀರಿ. Very good, very good.
Alcohol process. This is the cathode plus cathode minus. ಇಲ್ಲಿ ಸಿ ಎಲ್ ಮತ್ತೆ ಎಚ್ ಈ ಕಡೆ ಹೋದ್ರೆ N A plus H minus ಈ ಕಡೆ ಹೋಗುತ್ತೆ. ಒಳಗಡೆ ಎನ್ ಎ ಮತ್ತೆ ಸಿ ಎಲ್ ಇರುತ್ತೆ. ಈ ಕಡೆ ಮೇಲೆ C L C L two ಮತ್ತೆ ಈ ಕಡೆ ಎಚ್ ಟು.
ಅಚ್ಚಾ, ಕ್ಲೋರಿನ್ ಮತ್ತು ಹೈಡ್ರೋಜನ್ ರಿಲೀಸ್ ಆಗುತ್ತೆ.
ರಿಲೀಸ್ ಆಗುತ್ತೆ.
ಇದು ಅದರದ್ದು ಇದೆಲ್ಲ ಪ್ರೋಸೆಸ್ ಇಂದ ಚಿತ್ರ. Very good, well done, well done. ನಿಂದು
ಆಗಿ
so resistance in parallel, resistance in series. ಇದರ ಉಪಯೋಗ ಎಲ್ಲಾಗುತ್ತೆ? ಹಾ, ಕರೆಂಟಿನ series bulbs, step down transformers ಎಲ್ಲ ಆಗುತ್ತೆ ಅಲ್ಲ? Very good. Human I ಅಂದ್ರೆ ಏನು? ಮನುಷ್ಯನ ಮುಖ್ಯವಾದಂತ ಅಂಗ ಕಣ್ಣು. ಹೇಳಮ್ಮ, ಕಣ್ಣಲ್ಲಿ ಏನೇನಿದಾವೆ? ತಗೋ, ಸ್ಟಿಕ್ ತಗೋ, ಹೇಳು ಯಾವ ಭಾಗ ಎಲ್ಲಿದೆ
ಪಾರ್ಟ್ಸ್ ಹೆಸರು ನೇಮ್ ಹೇಳಮ್ಮ.
ಹೇಳು, ನೀನೇ ಹೇಳು.
ನೇಮ್ ಆಫ್ the parts ಹೇಳಿ ಇದವಲ್ಲ.
ಹ್ಮ್
ರೆಟಿನಾ.
ಹಾ ಹಾ ಈ ನಮ್ ಲೆನ್ಸ್ ಅಂತಾರಲ್ಲ, ಅದೆಲ್ಲಿರುತ್ತೆ? ಕಣ್ಣಿನಲ್ಲಿ ಲೆನ್ಸ್ ಮೂಲಕ ಏನಾಗುತ್ತೆ? ಹಾ, ದೃಷ್ಟಿ. ವಸ್ತುಗಳ ಬೆಳಕು ಹೋಗಿ ಅದು ಎಲ್ಲಿ ಮೂಡುತ್ತೆ? ರೆಟಿನಾ ಮೇಲೆ ಮೂಡುತ್ತೆ. ಅವಾಗ ಆ ಮನುಷ್ಯನ ನರಮಂಡಲ ಗ್ರಹಿಸುತ್ತೆ. Very good.
The right ventricle pumps the oxygen oxygenated blood. The liver most important to the human body.
ಅಚ್ಚಾ, very good. Very important organ of human body and which never stops till he dies ಅಲ್ವಾ? ಯಾವಾಗಲೂ ಕೆಲಸ ಮಾಡ್ತಾ ಇರ್ತಕ್ಕಂಥ ಒಂದು ಅಂಗ ಮಾನವನ ದೇಹದಲ್ಲಿ ಅಂದ್ರೆ ಯಾವುದು? ಅಚ್ಚಾ, ಏನು ಲೆಫ್ಟ್ ವೆಂಟ್ರಿಕಲ್ ಕೆಲಸ ಏನು?
Pump the oxygenated blood.
Right ventricle
Oxygen.
ಆಕ್ಸಿಜನ್ಗೆ ಕಳಿಸ್ಕೊಡುತ್ತೆ. Very good. ಎಷ್ಟು ಚೇಂಬರ್ ಇರುತ್ತೆ ಹಾರ್ಟ್ ನಲ್ಲಿ?
Four chamber.
ಯಾವ್ಯಾವ?
Right ventricle, left ventricle, right atrium, left.
Very good.
Sir, human brain ಅಲ್ಲಿ three types ನೋಡ್ತೀವಿ ಸರ್. ಫೋರ್ ಬ್ರೈನ್ ಮತ್ತೆ ಮಿಡ್ ಬ್ರೈನ್ ಮತ್ತೆ ಮಿಡ್ ಬ್ರೈನ್ ಅಂತ.
ಹಾ Very good.
ಹ್ಯೂಮನ್ಗೆ very important ಅಂತ ಅಂದ್ರೆ ಬ್ರೈನ್ಗೆ ನಾವ್ ಏನೇ ವರ್ಕ್ ಮಾಡ್ಬೇಕು ಅಂತಂದ್ರು ಬ್ರೈನ್ಗೆ ಹೋಗಿದ್ಮೇಲೆ ನಾವು ವರ್ಕ್ ಮಾಡ್ಬೇಕು.
ಈ ಬ್ರೈನ್ ಅನ್ನ ಕಂಪ್ಯೂಟರ್ ಅನ್ನ ಯಾವ ಅಂಗಕ್ಕೆ ಹೋಲಿಸ್ಬೋದು? ಸಿ ಪಿ ಯು ಅಲ್ವಾ? ಇದು ಸೆಂಟ್ರಲ್ ಪ್ರೊಸೆಸಿಂಗ್ ಯೂನಿಟ್. ಮನುಷ್ಯನ ಸಿ ಪಿ ಯು ಯಾವುದು? ಹಾ, ವೆರಿ ಗುಡ್, ವೆರಿ ಗುಡ್. ಬೇರೆ ಇದು, ಹಾ, ಹೇಳಿ.
ಸಲ್ಫ್ರಿಕ್ ಆಸಿಡ್ ಜೊತೆ ಸಲ್ಫ್ರಿಕ್ ಆಸಿಡ್ ಜೊತೆ ಜಿಂಕ್ ರಿಯಾಕ್ಟ್ ಆದಾಗ ಅದು ಹೈಡ್ರೋಜನ್ ಬಬಲ್ಸ್ ಉಂಟಾಗುತ್ತೆ. ಅದು ಡಿಸ್ಚಾರ್ಜ್ ಟ್ಯೂಬಿಂದ ಹೋಗಿ ಸೋಪ್ ಸೊಲ್ಯೂಷನ್ಗೆ ಆ್ಯಡ್ ಆದಾಗ ಅಲ್ಲೂ ಕೂಡ ಬಬಲ್ಸ್ ಉಂಟಾಗುತ್ತೆ, ಹೈಡ್ರೋಜನ್ ಗ್ಯಾಸ್ ಇದ್ದು. ಆ ಬಬಲ್ಸ್ನ ಕ್ಯಾಂಡಲ್ ಜೊತೆ ಬಾರಿಸಿದಾಗ ಪಾಪ್ ಸೌಂಡ್.
ಪಾಪ್ ಸೌಂಡ್ ಅಂದ್ರೆ ಏನು?
ಅಂದ್ರೆ ಪಟ್ ಪಟ್.
ಆ, ನಾನೆಲ್ಲ pop song.
Oxygen and carbon dioxide ಅಂತ ಸರ್. ಆಮ್ಲಜನಕ ನಮ್ದು ಉಸಿರಾಡಬೇಕಾದ್ರೆ ಆಮ್ಲಜನಕ ಬಂದಾಗ ಆಲ್ವಿಯೋಲೈ ಅಂತ ಒಂದು ಅಂಗ ಇರುತ್ತೆ ಸರ್. ಅದರಿಂದ ಬಂದಿರುವ ಗಾಳಿಯಿಂದ ಸಣ್ಣ ಸಣ್ಣ ಗುಳ್ಳೆ ಥರ ಹೋಗುತ್ತೆ ಬಾಡಿಗೆ. ಅದೇ ಸಮಯದಲ್ಲಿ ರಕ್ತ ರಕ್ತ ಬಂದಿದಾಗ ಸರ್, ಆ ರಕ್ತದಲ್ಲಿ ಕಾರ್ಬನ್ ಡೈಆಕ್ಸೈಡ್ ಹೆಚ್ಚಾಗಿರುತ್ತೆ ಸರ್. ಆಮೇಲೆ ಅದನ್ನ ಅದ ನಂತರ ಆಕ್ಸಿಜನ್ ಆಕ್ಸಿಜನ್ ಆಕ್ಸಿಜನ್ನು ಒಳ ತಗೊಂಡಾಗ ಆಮೇಲೆ ದೇಹದಲ್ಲಿರೋ ರಕ್ತ ಎಲ್ಲ ಭಾಗಗಳಿಗೂ ಪಂಪ್ ಮಾಡುತ್ತೆ. ಆ
ಅದೇ ಆ, ಇದು ದೇಹಕ್ಕೆ ಆ,
ಹಾರ್ಟ್ ಇದೆ ಸರ್, ಅದು ಪಂಪ್ ಮಾಡುತ್ತೆ.
ಜೀವವಾಯು ಹೇಗೆ ಹೋಗುತ್ತೆ ಅಂತಕ್ಕಂಥ ಒಂದು ಸಿಸ್ಟಮ್ ಅನ್ನ ಈಗ ಎಕ್ಸ್ಪ್ಲೈನ್ ಮಾಡಿದೀಯ.
ಹಾಂ
ಶ್ವಾಸಕೋಶಗಳ ಮೂಲಕ ಆಕ್ಸಿಜನ್ ತಗೊಂಡು ಕಾರ್ಬನ್ ಡೈಆಕ್ಸೈಡ್ ಅನ್ನು ಹೊರಗಡೆ ಬಿಡುತ್ತೆ.
ಹಾಂ ಲಂಗ್ಸ್ ಮೂಲಕ ಹೊರಗೆ.
Very good. ಎಷ್ಟು?
ಸರ್.
Very good, very good, very good, very good morning, good morning.
Good morning, sir. Sir, my name is Deepika.
ಹಾ ಹಾ
Sir, ನಿಮ್ಗೆ ಇವತ್ತು ನಾವು ಹೈಬಿಸ್ಕಸ್ ಅಲ್ಲಿ ಹೇಗೆ ಆ, ಬೀಜ ಉಂಟಾಗಿ ಅದು ಹೇಗೆ ಇದಾಗುತ್ತೆ ಅಂತ ಹೇಳ್ತೀವಿ. ರಿಪ್ರೊಡಕ್ಟಿವ್ನ ಪಾರ್ಟ್ಸ್ನ ಹೇಳ್ಕೊಡ್ತೀವಿ sir. Stigma, style and ovary are the female, sir, and anther and filament are the female reproductive, sir. Sir, ಇದು ಸಿಪಲ್ ಅಂಡ್ ಪೆಟಲ್ ಪೆಟಲ್ ಹೂವಿನ ಸರ್.
ಹ್ಮ್.
ಈಗ ಆಂಥರ್ ಇರೋದು ಸ್ಟಿಗ್ಮಾ ಒಳಗ ಓವರಿಗೆ ಟಚ್ ಆದಾಗ ಸರ್, ನಮಗೆ ಇದು ಬೀಜ ಉಂಟಾಗಿ ನಮಗೆ ಗಿಡ ಉಂಟಾಗಕ್ಕೆ ಸಾಧ್ಯ ಆಗುತ್ತೆ ಸರ್. ಇದೊಂದು ಸೆಲ್ಫ್ ಪಾಲಿನೇಷನ್ ಫ್ಲವರ್. ಯಾಕಂತಂದ್ರೆ ಇದರಲ್ಲಿ ಮೇಲ್ ರಿಪ್ರೊಡಕ್ಟಿವ್ ಆರ್ಗನ್ ಇದೆ, ಫಿಮೇಲ್ ರಿಪ್ರೊಡಕ್ಟಿವ್ ಆರ್ಗನ್ ಇದೆ. ಅದಕ್ಕೆ ಇದನ್ನ ಬೈಸೆಕ್ಷುವಲ್ ಫ್ಲವರ್ ಅಂತ ಕರೀತಾರೆ. ಸೆಲ್ಫ್ ಪಾಲಿನೇಷನ್ ಆಗುತ್ತೆ ಸರ್. ಸರ್, ಇದೊಂದು ಎಕ್ಸಾಂಪಲ್ ನಮಗೆ ಹೇಗೆ ನಾವು ಗಿಡಗಳಲ್ಲಿ ಹೇಗೆ ರಿಪ್ರೊಡಕ್ಟಿವ್ ಆಗುತ್ತೆ ಅಂತ ನಾವು ನೋಡ್ಬೋದು ಸರ್. ಸರ್, ನೋಡಿ ಸರ್, ಇಲ್ಲಿಂದ ಆಂಥರ್ ಸರ್, ಆಂಥರ್ ಅನ್ನೋದು ಸ್ಟಿಗ್ಮಾಸಿಂದ ಹೋಗಿ ಇಲ್ಲಿಗೆ ಬಂದು ಇಲ್ಲಿಗಾದಾಗ ಸರ್, ನಮ್ಗೆ ಈ ಕಲರ್ ಚಿತ್ರ ಸಿಗುತ್ತೆ.
ಏ, ಕೋಲ್ ಕೋಲ್ ಕೋಲ್. ಹಾ ಹಾ
ಇದು ಅಂತಂದ್ರೆ ನಮ್ಗೆ ಬೀಜ ಉತ್ಪತ್ತಿ ಆಗುತ್ತೆ ಸರ್. ಅದನ್ನ ನಾವೇನಾದ್ರು ನಮಗೆ ಗಿಡ ಸಿಗುತ್ತೆ ಸರ್, ದಾಸವಾಳದ ಗಿಡಗೆ ಸರ್. ಇದನ್ನ ನಾವು ಅಂಟು ಥರ ಹಿಡಿದು ಅದನ್ನ ಕಟ್ ಮಾಡ್ಕೊಂಡು ಕೂಡ ಹಾಕ್ಬೋದು ಸರ್. ಸರ್, ಇದೊಂದು ಬೈಸೆಕ್ಷುವಲ್ ಫ್ಲವರ್ ಇದನ್ನೇ.
ಇಷ್ಟ ಬೈ ಸರ್.
ಇದನ್ನು ನಾವು ರಿಮೂವ್ ಮಾಡಿದಾಗೆ ಇದನ್ನು ರಿಮೂವ್ ಮಾಡಿದಾಗೆ ಓವರಿ ಅಂತ ಸಿಗುತ್ತೆ.
ಹೇಳು ಹೇಳು.
ಇದನ್ನು ರಿಮೂವ್ ಮಾಡಿದಾಗ ಓವರಿ ಅಂತ ಸಿಗುತ್ತೆ. ಇದನ್ನೇ ಹೈಬಿಸ್ಕಸ್ ಫ್ಲವರ್ ಅಂತ
ವೆರಿ ಗುಡ್. ಇದನ್ನೇ ಈ ಚಿತ್ರದ ಮೂಲಕ ತೋರಿಸಿದ್ರಿ, ಇದು ಪ್ರಾಕ್ಟಿಕಲ್ ಆಗಿ ತೋರಿಸಿದ್ರಿ. Very good, well done, congratulation, very good.
Studying in tenth standard. My name is Nishchita. I am studying in tenth standard English. Sir, ಇದು ಮಾನವನಿಗೆ ಅತ್ಯಂತ ಮುಖ್ಯವಾದ ಪಾರ್ಟ್ ಆಗಿದೆ ನಮ್ಮ ಬಾಡಿಲಿ.
Okay,
ಇದು ಒಂದಿನಕ್ಕೆ ನಲ್ವತ್ತೆರಡು ನಲ್ವತ್ತೆರಡು ಸತಿ ಬಡಿಯುತ್ತೆ ಸರ್. ಒಂದ್ ಎಪ್ಪತ್ತೆರಡು ಸತಿ ಬಡಿಯುತ್ತೆ ಸರ್. ಒಂದ್ ಗಂಟೆಗೆ ಎಪ್ಪತ್ತೆರಡು ಸತಿ, ಒಂದ್ ನಿಮಿಷಕ್ಕೆ ಎಪ್ಪತ್ತೆರಡು ಸತಿ ಬರೆಯುತ್ತೆ ಬಡಿಯುತ್ತೆ ಸರ್.
ನಿಮಿಷ. ಹಾ.
ಇದು ಡಿಆಕ್ಸಿನೇಟೆಡ್ ಬ್ಲಡ್ ಸರ್. ಅದು oxygenated blood sir. Deoxygenated blood venal ಕಪ್ಪೆ ಮೂಲಕ ಎಂಟರ್ ಆಗಿ ನಮ್ಮ ಬಾಡಿಗೆ ಪಲ್ಮನರಿ ಆರ್ಟರಿ ಮೂಲಕ ಔಟ್ಪುಟ್ ಆಗುತ್ತೆ ಸರ್. ಅಂದ್ರೆ ಎಲ್ಲ ಬಾಡಿಗೂ ಕೂಡ ಸರ್ವ್ ಆಗುತ್ತೆ ಸರ್. ಆಮೇಲೆ ಆಕ್ಸಿನೇಟೆಡ್ ಬ್ಲಡ್ ಪಲ್ಮನರಿ ವೈನ್ಸ್ ಮೂಲಕ ಎಂಟರ್ ಆಗಿ ಆರ್ಟರ್ ಮೂಲಕ ಆ, ಎಲ್ಲ ಬಾಡಿಗೂ ಸರ್ವೈವ್ ಆಗುತ್ತೆ ಸರ್. ಆ, ನಮ್ಮ ಬಾಡಿ, ನಮ್ಮ ಹ್ಯೂಮನ್ ಹಾರ್ಟ್ ಅಲ್ಲಿ ನಾಲ್ಕು ಚೇಂಬರ್ಗಳಿದಾವೆ ಸರ್. ಏನಕ್ಕೆ ನಾಲ್ಕು ಚೇಂಬರ್ಗಳಿದಾವೆ ಅಂದ್ರೆ, ಆಕ್ಸಿನೇಟೆಡ್ ಬ್ಲಡ್ ಮತ್ತೆ ಡಿಆಕ್ಸಿನೇಟೆಡ್ ಬ್ಲಡ್ ಸಪರೇಟ್ ಆಗ್ಬೇಕು ಸರ್. ಎರಡು ಮಿಕ್ಸ್ ಆದ್ರೆ ಹ್ಯೂಮನ್ಗೆ ಕಷ್ಟ ಆಗುತ್ತೆ ಅನ್ನೋದಕ್ಕೋಸ್ಕರ ನಾಲ್ಕು ಚೇಂಬರ್ಗಳಿದೆ ಸರ್. ನಮ್ಮ ಹಾರ್ಟು ಪೂರ್ತಿಯಾಗಿ ನಮ್ಮ ಬಾಡಿಗೆ ಎರಡು ಸತಿ ಸರ್ಕ್ಯುಲೇಟ್ ಆಗುತ್ತೆ ಸರ್. ಡಬಲ್ ಸರ್ಕ್ಯುಲೇಟ್ ಆಗುತ್ತೆ sir.
very good, very good. ಹಾ, ವೆರಿ ಗುಡ್, ಕಂಗ್ರಾಟ್ಸ್. ಯಾರು ಕಂಡು ಹಿಡಿದ್ರು ಗೊತ್ತಾ?
ಸರ್, ಸ್ಟೆಥೋಸ್ಕೋಪ್ ಅನ್ನು ಕಂಡುಹಿಡಿದವರು ರೇನೆ ಲೇನಕ್.
ಓ ಹಾ, Laennec, very good, very good. ಹಾ, ನಿಂದು?
I am Nachiket. ನನ್ನ ಮಾಡೆಲ್ ಹೆಸರು ಹೃದಯ ಬಡಿತ.
ಓ, very good, very good. ಒಂದ್ ನಿಮಿಷಕ್ಕೆ ಎಷ್ಟು ಸರಿ ಬರೆಯುತ್ತೆ?
ಹೃದಯ ಎಪ್ಪತ್ತರಿಂದ ಎಪ್ಪತ್ ಎಂಬತ್ತೆಪ್ಪತ್ತು.
ಹಾ, ವೆರಿ ಗುಡ್. ಮತ್ತೆ?
ಹೃದಯ ಬಡಿತ ಎಂದ್ರೆ ಹೃದಯವು ರಕ್ತವನ್ನು ಪಂಪ್ ಮಾಡುತ್ತಿರುವುದೇ ಹೃದಯ ಬಡಿತ ಅಂತಾರೆ. ಇದರಲ್ಲಿ ಎರಡು ರಕ್ತ ರಕ್ತ ಕಣಗಳಿರ್ತವೆ. ಒಂದು ಕೆಂಪು ರಕ್ತ ಕಣ, ನೀಲಿ ರಕ್ತ ಕಣ. ಮತ್ತೆ ಇದರಲ್ಲಿ ರಕ್ತ ನಾಳಗಳು ಅಂತ ಇರ್ತವೆ, ಅಭಿಧಮನಿ, ಅಪಧಮನಿ ಅಂತ. ಮತ್ತೆ ಇದು ಮಾನವನ ಜನ್ಮ ಅಂದ್ರೆ ಗರ್ಭದಲ್ಲಿದ್ದಾಗ ಮೊದಲು ಉಗಮ ಆಗೋದೇ ಹೃದಯ.
ಹಾ,
ಧನ್ಯವಾದ.
ವೆರಿ ಗುಡ್. ಯಾವ ಊರು ನಿಂದು?
ಬೈನೂರು.
ಹಾ, ಗ್ರಾಮೀಣ.
ಆಂಗ್ಲ ಮಾಧ್ಯಮದಲ್ಲಿ ಓದುತ್ತಿದ್ದೇನೆ. ನಾನು ಫಾರೆಸ್ಟ್ ಹಾಗೆ ಡಿಫಾರೆಸ್ಟ್ ಮಾಡಿದ್ದೀನಿ.
ಹ್ಮ್
ಡಿಫಾರೆಸ್ಟ್ ಅಂತ ಬಂದ್ರೆ ಆ ಕಾಡೆಲ್ಲ ಕಡಿಯೋದು, ಆ ಸೌದೆಗಳನ್ನ ಏನೋ ಸೋಫಾ ಆ ತರ ಯೂಸ್ ಮಾಡ್ಕೋತಾರೆ. ಪ್ರಾಣಿಗಳೆಲ್ಲ ಆ ಮರ ಗಿಡ ಇರಲ್ವಲ್ಲ ಸರ್, ಆಗ ಮರ ಗಿಡ ಎಲ್ಲ ಇರೋದಕ್ಕೆ ಪ್ರಾಣಿಗಳೆಲ್ಲ ಸತ್ತೋಗ್ತವೆ. ಈ ಇದು ಫ್ಯಾಕ್ಟ್ರಿ, ಫ್ಯಾಕ್ಟ್ರಿಯಿಂದ ಖನಿಜ ಅದೆಲ್ಲ ರಸ ಎಲ್ಲ ಬಿಟ್ಟು ನೀರೆಲ್ಲ ಮಾಲಿನ್ಯಗೊಳ್ಳುತ್ತದೆ. ಎಲ್ಲ ಅದು ರೋಡ್ ಮಾಡ್ಕೋತಾರೆ ಸರ್. ಈ ಕಡೆ ಫಾರೆಸ್ಟ್ ಕಡೆ ಬಂದ್ರೆ ಫಾರೆಸ್ಟ್ ಅಲ್ಲಿ ಮರ ಗಿಡ ಪ್ರಾಣಿ ಪಕ್ಷಿ ತುಂಬಾ ಚೆನ್ನಾಗಿರುತ್ತೆ. ಇಲ್ಲೆಲ್ಲ ಆಕ್ಸಿಜನ್ ಎಲ್ಲ ಚೆನ್ನಾಗ್ ಸಿಗುತ್ತೆ. ನಾವ್ ಯಾವತ್ತು ಇದನ್ನ ಕಾಡನ್ನ ರಕ್ಷಣೆ ಮಾಡ್ಬೇಕು ಅಂತ.
ವೆರಿ ಗುಡ್. ಇದು ಹಸಿರು ಆಗಿರುತ್ತೆ, ಇದು ಬರಡಾಗಿರುತ್ತೆ. ಏನ್ ಹೆಸರು?
ಭಾಗ್ಯ.
Very good, well ಮಾಡಿ
Hi, my name is Kirtana. I'm studying eighth standard at B S English Medium High School. My model name is Acid Rain. Acid Rain Kannada meaning Amla Male. It contains acid. Acid rain harmful, harmful rain. It contains pollution. Acid rain means uh, pollu- pollution and uh, vehicle in vehicles.
Hmm
Uh, ಮತ್ತೆ sun in carbon dioxide H two O. This is called uh, acid rain. Uh, the monuments are uh, black black damage.
Hmm
For example, Taj Mahal, uh, Gol Gumbaz, Hampi, ಅಂದ್ರೆ acid rain ಆಗಿ ಅವೆಲ್ಲ ಡ್ಯಾಮೇಜ್ ಆಗಿ.
ತೊಂದರೆ ಆಗಿದೆ. ಸೊ ಆಸಿಡ್ ರೈನ್ನ ಪ್ರಿವೆಂಟ್ ಮಾಡಬೇಕು, ಪರಿಸರ ಚೆನ್ನಾಗಿಟ್ಕೊಳ್ಳಿ. Good, well done.
We are save the forest.
ಆಯ್ತು.
ಹೆಸರೇನಮ್ಮ?
Keerthana G M.
ಹಾಂ, ಗುಡ್.
ಕೀರ್ತನ್.
ಹಾಂ,
ಬೆಳಗಿನ ಶುಭೋದಯಗಳು.
ಅಲ್ಲಿ ಎಂಟ್ರ್ ಮಾಡ್ಲಿಕ್ಕೆ.
ಒಂದು ನಿಮಿಷ, ಒಂದು
ಬೆಳಗಿನ ಶುಭೋದಯಗಳು. ನನ್ನ ಹೆಸರು ನಿಖಿತಾ ಎಚ್ ಎನ್. ನಾನು ಎಂಟನೇ ತರಗತಿ ಆಂಗ್ಲ ಮಾಧ್ಯಮದಲ್ಲಿ ಓದುತ್ತಿದ್ದೇನೆ. ನನ್ನ ವಿಜ್ಞಾನ ಮಾದರಿಯ ಹೆಸರು ಸ್ವಯಂಚಾಲಿತ ಬೀದಿ ದೀಪ. ಸ್ವಯಂಚಾಲಿತ ಬೀದಿ ದೀಪವು ಸುತ್ತ ಸುತ್ತಲಿನ
ಗಟ್ಟಿಯಾಗಿ ಹೇಳು.
ಸೌಂಡ್
ಸುತ್ತಲಿನ ಬೆಳಕಿನ ಮಟ್ಟವನ್ನು ಪತ್ತೆ ಹಚ್ಚುವ ಸಂವೇದಕ ಸಹಾಯದಿಂದ ಸ್ವಯಂಚಾಲಿತವಾಗಿ ಆನ್ ಮತ್ತು ಆಫ್ ಆಗುವ ಬೀದಿ ದೀಪವಾಗಿದೆ. ಸ್ವಯಂಚಾಲಿ ಚಾಲಿತ ಸ್ವಯಂಚಾಲಿತ ಸುತ್ತಲಿನ ಬೆಳಕು ಕಡಿಮೆಯಾದಾಗ ಇದು ಸ್ವಯಂಚಾಲಿತವಾಗಿ ದೀಪವನ್ನು ಬೆಳಗಿಸುತ್ತದೆ ಮತ್ತು ಬೆಳಗ್ಗೆ ಸೂರ್ಯೋದಯವಾದಾಗ ದೀಪವನ್ನು ಆಫ್ ಮಾಡುತ್ತದೆ. ಮಾನವ ಹಸ್ತಕ್ಷೇಪ ಅಗತ್ಯವಿಲ್ಲದೆ ಇದು ಸ್ವಯಂಚಾಲಿತವಾಗಿ ಆನ್ ಮತ್ತು ಆಫ್ ಆಗುವುದರಿಂದ ಶಕ್ತಿ ವ್ಯರ್ಥವಾಗುವುದನ್ನು ಕಡಿಮೆ ಮಾಡುತ್ತದೆ ಮತ್ತು ಪರಿಸರಕ್ಕೆ ಅನ ಅನುಕೂಲಕರವಾಗಿದೆ. ಅಲ್ಲದೆ ಇದು ಸೌರಶಕ್ತಿಯನ್ನು ಬಳಸುವ ಮೂಲಕ ಪರಿಸರ ಸ್ನೇಹಿ ಪರ್ಯಾಯಗಳನ್ನು ಒದಗಿಸುತ್ತದೆ. ಧನ್ಯವಾದ.
ಸೊ ಆಟೋ ಲ್ಯಾಂಪ್ಗಳು ಇವು. ಕತ್ಲಾದಾಗ ಅವೇ ಹತ್ತವೆ, ಬೆಳಕಾದ್ರೆ ಆಫ್ ಆಗ್ತವೆ. ಮತ್ತೆ ಸೌರಶಕ್ತಿಯಿಂದ ನಡೀತದೆ. Very good.
ನನ್ನ ಹೆಸರು ಬಸವರಾಜು.
ಏ ಮಕ್ಕಳ.
ನಾನು ಎಂಟನೇ ತರಗತಿ ಆಂಗ್ಲ ಮಾಧ್ಯಮದಲ್ಲಿ ಓದುತ್ತಿದ್ದೇನೆ. ನನ್ನ ವಿಜ್ಞಾನದ ಮಾದರಿ ಹೆಸರು ಗಣಕಯಂತ್ರ.
ಹಾಂ,
ಕಂಪ್ಯೂಟರ್ ಎಲೆಕ್ಟ್ರಾನಿಕ್ ಯಂತ್ರ. ಕಂಪ್ಯೂಟರಿಂದ ನಾವು ಯಾವುದೇ ಕೆಲಸವನ್ನು ತ್ವರಿತವಾಗಿ ಮತ್ತು ಸುಲಭವಾಗಿ ಮಾಡಬಹುದು. ಡೇಟಾವನ್ನು ಸಂಗ್ರಹಿಸುವುದು ಮತ್ತು ಪ್ರಕ್ರಿಯೆಗೊಳಿಸುವುದು ಕಂಪ್ಯೂಟರ್ನ ಕೆಲಸ. ಕಂಪ್ಯೂಟರ್ ವಿಭಿನ್ನ ರೀತಿಯ ಡೇಟಾ ಅಥವಾ ಮಾಹಿತಿಯನ್ನು ಹೊಂದಿದೆ. ಕಂಪ್ಯೂಟರನ್ನು ಅದೇ ಅನೇಕ ಪ್ರದೇಶಗಳಲ್ಲಿ ಬಳಸುತ್ತಾರೆ. ಇಂದಿನ ಜಗತ್ತಿನಲ್ಲಿ ಕಂಪ್ಯೂಟರ್ ಇಲ್ಲದೆ ಯಾವುದೇ ಕೆಲಸವನ್ನು ಸುಲಭವಾಗಿ ಅಥವಾ ವೇಗವಾಗಿ ಮಾಡಲ ಮಾಡಲು ಸಾಧ್ಯವಾಗುತ್ತಿಲ್ಲ. ಧನ್ಯವಾದಗಳು.
ವೆರಿ ಗುಡ್, ಜೀವನದಾಗೆ ವೆರಿ ಗುಡ್.
ನನ್ನ ವಿಜ್ಞಾನ ಮಾದರಿಯ ಹೆಸರು
ಚಂದನ ಅಂದ್ರೆ ಟಿವಿ ಚಂದನನ?
ಹಾ, ಹೇಳು.
ನನ್ನ ಮಾದರಿಯ ಹೆಸರು ನನ್ನ ವಿಜ್ಞಾನ ಮಾದರಿಯ ಹೆಸರು ರಾಸಾಯನಿಕ ಮತ್ತು ಸಾವಯವ ಗೊಬ್ಬರಗಳ ನಡುವೆ ಸಸ್ಯಗಳ ಬೆಳವಣಿಗೆ. ನಾನು ಇದಕ್ಕೆ ರಾಸಾಯನಿಕ ಗೊಬ್ಬರವನ್ನು ಹಾಕಿದ್ದೇನೆ, ಇದಕ್ಕೆ ಸಾವಯವ ಗೊಬ್ಬರ. ರಾಸಾಯನಿಕ ಗೊಬ್ಬರದಲ್ಲಿ ಹಾಕಿರುವ ಬೀಜಗಳು ತುಂಬಾ ಚೆನ್ನಾಗಿ ಮೊಳಕೆ ಒಡೆದು ಬಲಿಷ್ಠವಾಗಿ ಬೆಳೆದಿವೆ. ಸಾವಯವ ಗೊಬ್ಬರದಲ್ಲಿ ಹಾಕಿರುವ ಮೊಳಕೆಗಳು ಕೂಡ ಚೆನ್ನಾಗಿ ಬೆಳೆದಿದೆ. ಆದ್ರೆ ಇದು ತುಂಬಾ ಬಲಿಷ್ಠವಾಗಿ ಬೆಳೆದಿಲ್ಲ. ಆದ್ರೆ ಸಾವಯವ ಗೊಬ್ಬರದಲ್ಲಿರುವ ಆ, ಬೆಳೆಗಳ ಬೆಳೆಗಳಲ್ಲಿ ಪೌಷ್ಟಿಕಾಂಶವು ಹೆಚ್ಚಾಗಿದ್ದು ಆಹಾರ ಸರಪಳಿಯನ್ನು ಆ, ಪೂರ್ಣಗೊಳಿಸುತ್ತದೆ ಮತ್ತು ಮಣ್ಣಿನ ಫಲವತ್ತತೆಯನ್ನು ಹೆಚ್ಚಿಸುತ್ತದೆ. ಸಾವಯವ ಗೊಬ್ಬರದಲ್ಲಿ ಪೌಷ್ಟಿಕಾಂಶಗಳು ಹೆಚ್ಚಾಗಿ ಇರುವುದಿಲ್ಲ. ತುಂಬಾ ರಾಸಾಯನಿಕ ಆ, ರಾಸಾಯನಿಕ ವಸ್ತುಗಳನ್ನು ಬಳಸಿರುತ್ತಾರೆ. ಇದು ಮಣ್ಣಿನ ಫಲವತ್ತತೆಯನ್ನು ಕಡಿತಗೊಳಿಸುತ್ತದೆ ಮತ್ತು ಆಹಾರ ಆ, ಸರಪಳಿಯನ್ನು ಆ, ಕಡಿತಗೊಳಿಸುತ್ತದೆ. ಧನ್ಯವಾದ.
ವೆರಿ ಗುಡ್. ಇದು ನಿಜವಾಗ್ಲೂ ಮಾಡಿದ್ಯಾ ನೀನು? ಇದಕ್ಕೆ ಸಗಣಿ ಗೊಬ್ಬರ ಹಾಕಿದ್ದ? Very good, very good.
ಇದೊಂದು ಮೆದುಳು ತಿನ್ನುವ ಜೀವಿಯಾಗಿದೆ. ಇದು ತುಂಬಾ ಬೆಚ್ಚಗಿರೋ ನೀರಿನಲ್ಲಿ ಮತ್ತೆ ತುಂಬಾ ಸ್ವಚ್ಛವಾಗಿರೋ ನೀರಿನಲ್ಲಿ, ನದಿಗಳಲ್ಲಿ, ಸಮುದ್ರಗಳಲ್ಲಿ ಇದು ಇರುತ್ತೆ. ಇದು ನಮ್ಮ ಬಾಡಿ ಒಳಗೆ ಹೋದ್ರೆ ನಮ್ಗೆ ಮೊದಲು ತಲೆ ಸುತ್ತು, ವಾಂತಿ ಅದೆಲ್ಲ ಬರುತ್ತೆ. ಅದು ನಮ್ಮ ಮೆದುಳನ್ನ ಹೋಗಿ ತಿನ್ನುತ್ತೆ. ಇದರಿಂದ ನಾವು ತುಂಬಾ ಎಚ್ಚರವಾಗಿರ್ಬೇಕು. ಇದು ಬಂದ್ರೆ ನಮ್ಮ ಮೆದುಳನ್ನ ತಿನ್ನುತ್ತೆ. ಅದಕ್ಕೋಸ್ಕರ ನಾವು ಇದನ್ನ ತಡಿಬೇಕು. ಸ್ವಚ್ಛವಾದ ನೀರನ್ನೇ ಬ ಸ್ವಚ್ಛವಾದ ನೀರಲ್ಲೇ ಜಾಸ್ತಿ ಇರುತ್ತೆ. ಅದಕ್ಕೆ ನಾವು ಅಲ್ಲಿ ಇಲ್ಲಿ ನೀರನ್ನು ಮುಟ್ಬಾರ್ದು. ಮತ್ತೆ ಇದು ಮಣ್ಣು ಮಣ್ಣಲ್ಲೂ ಕೂಡ ಇರುತ್ತೆ.
ಇದೆಂತ ಕೋಶ ಜೀವಿ?
ಜೀವಿ, ಏಕಕೋಶಿ ಜೀವಿ.
ಹಾ, ಯೂನಿಸೆಲ್ಯುಲರ್ ಆರ್ಗನ್.
ಬಿ ಎಸ್. ನಾನು ಎಂಟನೇ ತರಗತಿ ಆಂಗ್ಲ ಮಾಧ್ಯಮದಲ್ಲಿ ಓದುತ್ತಿದ್ದೇನೆ. ನಾನು ಮಾಡಿರುವ ಪ್ರಾಜೆಕ್ಟ್ ಸೇತುವೆ. ಸೇತುವೆ ಎಂದರೆ ಕಣಿವೆ, ಹಳ್ಳ, ನದಿ, ಅಡಚಣೆಗಳು, ರಸ್ತೆ, ರೈಲು, ಮಾರ್ಗದರ್ಶನಗಳು, ಪಾದಚಾರಿಗಳು, ವಾಹನಗಳು ಈ ಬೇಗ ಬರುತ್ತವಲ್ಲ ಸರ್. ಈಗ ಬೇರಿಂಗ್ ಅಂತ ಅಂತ ಅಂದರೆ ಈಗ ವಾಹನಗಳು ಬೇಗ ವೇಗವಾಗಿ ಬರುತ್ತವಲ್ಲ, ಅವುಗಳನ್ನು ತಡೆಗಟ್ಟುವುದಕ್ಕೆ ಬೇರಿಂಗ್ ಬೇರಿಂಗ್ ಅಂತ ಇರುತ್ತಾರೆ.
Very good. ಸೇತುವೆಯಲ್ಲಿ ಬೇರಿಂಗ್ಗಳು ಇರ್ತಾವಲ್ಲ, ಅದರ ವಿವರ.
Standard, my model name is Day and Night. ಇದು ಇದು ಇಂಡಿಯಾ ಮತ್ತೆ ಇದು ಯು ಎಸ್ ಎ.
Day and night. ಹಾ.
ಸನ್ರೈಸ್ ಯಾವಾಗ ಇಂಡಿಯಾದ ಮೇಲೆ ಬೀಳುತ್ತಾ ಅವಾಗ ಡೇ ಆಗಿರುತ್ತೆ. ಅಪೋಸಿಟ್ ಸೈಡ್ ಅಮೆರಿಕ ಇರುತ್ತಲ್ಲ, ಅದು ಅಮೆರಿಕದ ಮೇಲೆ day opposite, sunrise opposite opposite ಬಿದ್ದರೆ ಅದು ಕತ್ಲಾಗಿರುತ್ತೆ ಸರ್.
ಸೊ ನಮಗೆ ಕದ ಬೆಳಕಾದಾಗ ಅಮೆರಿಕಾದಲ್ಲಿ ಕತ್ತಲೆ. ಯಾಕೆ ಅಂದ್ರೆ ಭೂಮಿ ತಿರುಗ್ತಾ ಇರುತ್ತೆ.
ಭೂಮಿ ತಿರುಗುತ್ತೆ.
ವೆರಿ ಗುಡ್, ವೆರಿ ಗುಡ್, ಒಳ್ಳೆ project.
Thank you sir.
ನನ್ನ ಹೆಸರು ಸಿಂಚನ. ನಾನು ಎಂಟನೇ ತರಗತಿ ಆಂಗ್ಲ ಮಾಧ್ಯಮದಲ್ಲಿ ಓದುತ್ತಿದ್ದೇನೆ. ನನ್ನ ಶಾಲೆ ಹೆಸರು ಭಾರತೀಯ ವಿದ್ಯಾಸಂಸ್ಥೆ. ನನ್ನ ವಿಜ್ಞಾನ ವಸ್ತು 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 ಪರಿ ವಸ್ತು ಪ್ರದಕ್ಷಿಣೆಯ ಹೆಸರು ಎಲೆಕ್ಟ್ರಿಕ್ ಲಿಫ್ಟ್.
ಹ್ಮ್
ಎಲೆಕ್ಟ್ರಿಕ್ ಲಿಫ್ಟ್ ಎಂದರೆ ವಿದ್ಯುತ್ ಶಕ್ತಿಯನ್ನು ಬಳಸಿ ಎಲೆಕ್ಟ್ರಿಕ್ ಮೋಟಾರ್ ಮತ್ತು ಕೇಬಲ್ಗಳ ಗಳಿಂದ ಸಹ ಗಳ ಸಹಾಯದಿಂದ ದೊಡ್ಡ ಕಟ್ಟಡಗಳು ಮತ್ತು ಕಟ್ಟಡಗಳು ಮತ್ತು ಅಂತಸ್ತುಗಳ ನಡುವೆ ಪ್ರಯಾಣಿಕರು ಮತ್ತು ವಸ್ತುಗಳನ್ನು ಸಾಗುವುದಕ್ಕೆ ಉಪಯೋಗ ಮಾಡುತ್ತದೆ.
ಹ್ಮ್
ಮತ್ತು.
ಮತ್ತು ಹಾಸ್ಪಿಟ್ಲುಗಳಲ್ಲಿ ನೀಡಲಾಗಿದೆ. ಇದು ಇದರ ಉಪಯೋಗ ವಯಸ್ಸಾದವರು ಮತ್ತು ಕಾಲು ಇಲ್ಲದವರಿಗೆ ಉಪಯೋಗ ಬಹಳ ಆಗುತ್ತದೆ. ಧನ್ಯವಾದಗಳು.
ಎಲ್ಲಿ ಒಂದ್ಸರಿ ತೋರಿಸಿ, ಗಟ್ಟಿಯಾಗಿ ಹೇಳ್ಬೇಕು.
ಜೋರ ಹೇಳ್ಬೇಕು.
ಎಲ್ಲರಿಗೂ ಬೆಳಗಿನ ಶುಭೋದಯಗಳು. ನನ್ನ ಹೆಸರು ಚೇತನ್ ಗೌಡ.
ಫೋನ್ ಐತ್ರಿ ಏ ಇವ್ರೆ.
ನಾನು ಮಾಡಿರುವ ನಾನು ಮಾಡಿರುವ ವಿಜ್ಞಾನ ವಸ್ತು ಪ್ರದರ್ಶನದ ಹೆಸರು ಜಲವಿದ್ಯುತ್.
ಹಾ.
ಡ್ಯಾಮಿಂದ ನೀರು ಬಿಟ್ಟಾಗ ಇದು ಸರ್ಕ್ಯುಲೇಷನ್ ಆಗ್ತಾ ಇರ್ಬೇಕಾದ್ರೆ ಇದರಿಂದ ಜನರೇಟರ್ ಕನೆಕ್ಷನ್ ಕೊಡ್ತಾರೆ. ಅಲ್ಲಿಂದ ಜಲವಿದ್ಯುತ್.
ಓ, ಜಲ ವಿದ್ಯುತ್ ಹೇಗಾಗುತ್ತೆ ಅಂತ. ಹಾ. ಹಾ, ಈಗ ಹಾ, ವೆರಿ ಗುಡ್. ಓಕೆ. ಹಾ, ಸೊ ಹಾಗೆ ಹಾ ನೀರಿನಿಂದ ಚಕ್ರ ತಿರುಗುತ್ತೆ, ಅದರಿಂದ ವಿದ್ಯುತ್ ಉತ್ಪಾದನೆ ಆಗುತ್ತೆ.
ಇಲ್ಲಿಂದ ಕರೆಂಟ್ ಇದ್ದಾಗ.
ಅದನ್ನೇ ಇಲ್ಲಿ ಸ್ಟೋರ್ ಮಾಡ್ತೀರಿ. Very good.
ಇದು ಆಕ್ಸಿಜನ್.
ಅಲ್ಲ, ನಿನ್ ಪರಿಚಯ ಮಾಡ್ಕೋ.
ನನ್ನ ಹೆಸರು ಶ್ರೀಕಾಂತ್ ಎ ಆರ್. ನಾನು ಏಟ್ ಸ್ಟ್ಯಾಂಡರ್ಡ್ ಇಂಗ್ಲೀಷ್ ಮೀಡಿಯಂ ಅಲ್ಲಿ ಓದುತ್ತಿದ್ದೇನೆ. ಇದು ಆಕ್ಸಿಜನ್ ಹೇಗೆ ಉರಿತದೆ? ಆಕ್ಸಿಜನ್ ಇಲ್ಲದಿದ್ದರೆ ಬೆಂಕಿ ಉರಿಯುವುದಿಲ್ಲ ಸರ್.
ವಸ್ತು ಉರಿಯುವುದಕ್ಕೆ ಆಕ್ಸಿಜನ್ ಬೇಕು ಅನ್ನೋ ಪ್ರಯೋಗ.
ಸರ್, ಆಕ್ಸಿಜನ್ ಖಾಲಿ ಆದ್ರೆ ಆ ಜಾಗಕ್ಕೆ ಬೇರೆ ಇದು ತುಂಬ್ಕೊಂತದೆ ಸರ್.
ಕಾರ್ಬನ್ ಡೈಆಕ್ಸೈಡ್ ಅದು
ಇದೆ. ಇದು ಸ್ವಲ್ಪ ಬತ್ತಿ.
ಇನ್ನೊಂದು. ಹಾಂ, ಸರಿ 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 ಉರಿಲಿ ಇದೆ. ನೀವು ಮುಚ್ಚಿದ್ರೆ ಆಕ್ಸಿಜನ್ ಕಡಿಮೆ ಆಗುತ್ತೆ, ಹೋಗುತ್ತೆ.
ಸರ್, ಆಗಾಗ ಉರಿತದೆ ಸರ್. ಆದ್ರೆ ಅಲ್ಲಿ ಅಲ್ಲಿನ ಆಕ್ಸಿಜನ್ ಖಾಲಿ ಆದಾಗ ನೀರನ್ನು ಮೇಲೆ.
ಹಾಂ, ಇಲ್ಲಿ ನೀರು ಮೇಲೆ ಬಂದು ನೋಡಿ, ಆಕ್ಸಿಜನ್ ಖಾಲಿ ಆದರೆ ನೀರು ಕೂಡ ಮೇಲೆ ಹೋಗುತ್ತೆ.
ನೀರಿನಿಂದ. ವಾಟರ್.
Very good.
ಎಂಟನೇ ತರಗತಿ ಆಂಗ್ಲ ಮಾಧ್ಯಮದಲ್ಲಿ ಓದ್ತಿದ್ದೇನೆ. ನನ್ನ ವಿಜ್ಞಾನ ಪ್ರದರ್ಶನ ಮಾಡಿರುವ ಮೈಕ್ರೋ ಆರ್ಗಾನಿಸಮ್ ಅಂದರೆ ಸೂಕ್ಷ್ಮಾಣು ಜೀವಿಗಳು. ಇದರಲ್ಲಿ ಐದು ವಿಧಗಳು ಬರುತ್ತೆ. ಒಂದು ಫಂಗೈ ಮತ್ತು ಅಲಜೋನಿಯಾ ಮತ್ತು ಪ್ರೋಟೋಜೋನಿಯಾ ಮತ್ತು ವೈರಸ್, ಬ್ಯಾಕ್ಟೀರಿಯಾ. ಇದರಲ್ಲಿ ಇದರಲ್ಲಿ ಬಹಳ ಭಯಂಕರವಾದ ಮತ್ತು ಅಪಘಾತ ಜಾಸ್ತಿ ಮಾಡುವುದು ಅಂದರೆ ಪ್ರೋಟೋಜೋನಿಯಾ. ಪ್ರೋಟೋಜೋನಿಯಾ ಅಂದರೆ ಅಮೀಬಾ ಅಂತ ಸೂಕ್ಷ್ಮಾಣು ಜೀವಿಗಳು ಮೂಗು, ನೀರು ಅಥವಾ ಗಾಳಿಯಿಂದ ನಮ್ಮ ಮೆದುಳಿಗೆ ಹೋಗಿ ನಮ್ಮ ಮೆದುಳಿಗೆ
ಕಾಯಿಲೆಯನ್ನು
ಕಾಯಿಲೆಯನ್ನು ಉಂಟು ಮಾಡುತ್ತೆ. ಅದಕ್ಕೆ ನಮಗೆ ಏನೂ ನೆನಪು ಆಗಲ್ಲ, ನಾವೇನೋ ಚಲನೆಯನ್ನು ಮಾಡೋಕ್ಕಾಗಲ್ಲ.
Very good.
I, I am Sanju Angadi.
Loud, louder.
Eight. I am Sanju Angadi, eighth standard at B V S English Medium High School. Sir, ನನ್ನ ಇವತ್ತು ಮಾಡಲಲ್ಲಿ ಅರ್ಥ್ಕ್ವೇಕ್ ಸೆನ್ಸರ್ ಅಂದರೆ ಭೂಕಂಪ ಭೂಕಂಪನದ ಒಂದು ಸೆನ್ಸರ್ ಮಾಡಿದ್ದೀನಿ. ಭೂಕಂಪನ ಅಂದ್ರೆ ಭೂ ಭೂ ಅಂದ್ರೆ ಭೂಮಿ, ಕಂಪನ ಅಂದ್ರೆ ಕಂಪಿಸುವುದು. ಈ ಭೂಕಂಪನ ಒಂದು ಸೆನ್ಸರ್ ಏನಕ್ಕೆ ಉಪಯೋಗ ಅಂದ್ರೆ ಸರ್, ನಾವು ಈಗ ಮನೇಲಿ ಇರ್ತೀವಿ. ಮನೇಲಿ ಇರ್ಬೇಕಾದ್ರೆ ಭೂಕಂಪ ಯಾವಾಗ ಆಗುತ್ತೆ, ಹೇಗಾಗುತ್ತೆ ಅಂತ ಹೇಳಕ್ ಬರಲ್ಲ. ಆದಾಗ ಈ ಭೂಕಂಪನ ಆಗಕ್ಕೆ ಈ ಸೆನ್ಸರ್ ನಮಗೆ ಭಾಳ ಹೆಲ್ಪ್ ಮಾಡುತ್ತೆ. ಭೂಕಂಪ ಆಗಕ್ಕೆ ಒಂದ್ ಎರಡು ಸೆಕೆಂಡ್, ಮೂರು ಸೆಕೆಂಡ್ ಮುಂಚೆ, ಬೇಡ ಒಂದ್ ಎರಡು ನಿಮಿಷ ಮುಂಚೆ ನಮಗೆ ತಿಳಿಸುತ್ತೆ. ಭೂಕಂಪನ ಆದಾಗ ಆ, ಇಲ್ಲಿ ಇದು ನಮ್ಮ ಭೂಮಿ ಅಲ್ಲಾಡಿದಾಗ ಇದು ಹಿಂಗೆ ಅಲ್ಲಾಡುತ್ತೆ. ಈ ವೈರ್ ಬಂದು ಈ ಜಿ ಐ ವೈರ್ ತಾಗಿದಾಗ ಇಲ್ಲಿ ನಮಗೆ ಸೆನ್ಸರ್ ಸೌಂಡ್ ಮಾಡುತ್ತೆ.
ಹಾ ಹಾ
ಅವಾಗ ಸೌಂಡ್ ಇಂದ ನಾವು ಬೇರೆ ಸ್ಥಳ ಬೇರೆ ಸ್ಥಳಕ್ಕೆ ಹೋಗ್ಬೋದು, ಬರ್ಬೋದು ಸರ್.
ಮನೆಯಿಂದ ಬಯಲು ಪ್ರದೇಶಕ್ಕೆ ಬರ್ಬೋದು. ಸೊ ಆ ಥರದ್ದು ಒಂದು ವಾರ್ನಿಂಗ್ ಸಿಸ್ಟಮ್ ಇದು. Very good, very good. Manju ಅಂಗಡಿ, ಯಾರ ಮಗ ನೀನು?
ಕೊಟ್ರಿ ಸರ್.
ಹಾ, ಏನ್ ನಿಮ್ಮ ತಂದೆ ಏನು?
Music teacher.
Very good.
My project is water purification, sir. Stone ಅಂದ್ರೆ ಇದು ಚಾರ್ಕೋಲ್ಸ್, ಇದು ಸ್ಯಾಂಡ್ಸ್ ಮತ್ತು ಕಾಟನ್ ಸರ್. ಸರ್, ಕೊಳೆ ನೀರು ಹಾಕಿದ್ರೆ ಫಿಲ್ಟರ್ ಆಗುತ್ತೆ ಸರ್ ನೀರು.
ವಾಟರ್ ಫಿಲ್ಟ್ರೇಷನ್ ಹೇಗೆ ಮಾಡೋದು ಅಂತ ಮೊದಲು ದೊಡ್ಡ ಕಡೆಗೆ ಇದು ವಸ್ತುಗಳು ತೆಗೆಯೋದು, ಆಮೇಲೆ ಸ್ವಲ್ಪ ಇದು.
ಫಿಲ್ಟರ್ ಆಗುತ್ತೆ ಸರ್, ನಿಧಾನ ಆಗುತ್ತೆ.
ಹಾ, ಸೊ ನಾವು ಫಿಲ್ಟರ್ನಲ್ಲೂ ಇದೇ ಸಿಸ್ಟಮ್ ಇರುತ್ತೆ. Very good, very good. ಬುದ್ಧಿವಂತಿಕೆ, ವೆರಿ ಗುಡ್. ಹಾ
The product name is air cooler. It uh, reduces the temperature of the room and it helps to the keep cool of the room. It uh, invented by the Gulati brothers uh, at the U S A in uh, science exhibition.
So this is, we are not feeling the cool. ಬಂತಾ? ಓ, ಇಲ್ಲೂ, ಓ ಹೌದಲ್ಲೋ, ಕೂಲ್ ಬರ್ತಾ ಇದೆ. Water cooler. ಹಾ, very good, very good.
Good, good, good.
ಗಟ್ಟಿಗೆ ಹೇಳ್ಬೇಕು,
ಎಲ್ಲರಿಗೂ ಬೆಳಗಿನ ಶುಭ.
ಆ ಕಡೆ ನೋಡಿ ಹೇಳ.
ನನ್ನ ಹೆಸರು ಪ್ರೀತಮ್ ಸರ್. ನನ್ನ ವಿಜ್ಞಾನದ ಮಾದರಿ ಹೆಸರು vegetable cutting motor.
Vegetable cutting motor. ಓಹೋ, ವೆಜಿಟೇಬಲ್ ಕಟಿಂಗಿಗೂ ಮೋಟಾರು. ಹಾ, ವೆರಿ ಗುಡ್, ವೆರಿ ಗುಡ್. ಹಾ,
ಸರ್, ತುಂಬ ವಯಸ್ಸಾದವರಿಗೆ ತುಂಬ ಈಸಿ ವೆಜಿಟೇಬಲ್ಸ್ ಕಟ್ ಮಾಡ್ಬೋದು ಸರ್.
ಹ್ಮ್ ತೋರ್ಸ್ಕೊಂಡು ಕಟ್ ಮಾಡಿ ನಿಧಾನ. ಹಾಕಿ, ತಡಿ ತಡಿ, ಅವನು ಹಾಕಿ. ಓಹೋ, very good, very good, very good.
Hi sir, I am Gayan. I, I am studying in eighth standard at B S High School. Uh, my, my model name is Gobar Gas.
Gobar gas. ಹಾ ಹಾ.
Biogas is also known as Gobar gas. Is produced uh, a neighboring uh, decomposition uh, and uh, its major contents uh, methane and uh, carbon dioxide.
hmm
ಇದರಿಂದ ನಾವು ಆ, ಒ- ಒಂದಲ್ಲ ಮೂರು ಮೂರು ಉಪಯೋಗ ಪಡ್ಕೊಬೋದು.
ಹ್ಮ್ ಹೇಳು ಹೇಳು. ಮೂರು ಯಾವ್ಯಾವು?
ನಾವು ನಾವು ದನ ಕಟ್ಕೊಂತೀವಲ್ಲ ಸರ್, ಸಗಣಿ ಸಿಗುತ್ತೆ.
ಹ್ಮ್ ಹ್ಮ್
ಅದರಲ್ಲಿ ಒಂದು ಸಾವಿರ ರೂಪಾಯಿ ಕೊಟ್ಟು ಗ್ಯಾಸ್ ತಗೊಳೋ ಬದಲು ಫ್ರೀ ಗ್ಯಾಸ್ ಮಾಡ್ಕೊಬೋದು ಸಗಣಿಯಲ್ಲಿ.
ಹ್ಮ್
ಆಮೇಲೆ ಅದ್ರ ವೇಸ್ಟ್ನ ಗೊಬ್ಬರ ಮಾಡಿ ದ- ಇದು ಹೊಲಕ್ಕೆ ಹಾಕ್ಬೋದು.
ಒಂದು ಗ್ಯಾಸು, ಒಂದು ಗೊಬ್ಬರ. ಹ್ಮ್
ಆಮೇಲೆ ಆ- ಆಕಳಿಂದ ಹಾಲು ಹಾಲು ಹಾಲು
ಹ್ಮ್ ಓಹೋ, ಮೂರು ಹಂಗಾರೆ. ಮೇಡಮ್ ಅವರಿಗೆ ಹೇಳ್ಬೇಕು, ಒಂದು ಆಕಳ ಕಟ್ಕೊಂಡು.
ಅಂದ್ರೆ ಅದು ಪ್ಲಾಂಟ್ಸ್ ವೇಸ್ಟ್, ವೆಜಿಟೇಬಲ್ ವೇಸ್ಟ್ ಎಲ್ಲ ಮಾಡ್ಬೋದು.
ಹಾ, ಎನಿ. ಸೊ ಈ ಗ್ಯಾಸ್ ಬರೋದು ಮೀಥೇನು. ಇದು ಉರಿಯುತ್ತಾ ಮೀಥೇನು? ಹಾಂ, ವೆರಿ ಗುಡ್, ವೆರಿ ಗುಡ್. ಹತ್ರ ಇಡಿ. ಖಾಲಿ ಆಗತ್ತೆ ಏನು? ಐತಾ ಗ್ಯಾಸು?
Sir, my name is Arvind. Uh, I am studying in eighth English medium. Uh, my project name is wind energy. Kannada meaning uh, ವಿದ್ಯುತ್, ಗಾಳಿಯಿಂದ ವಿದ್ಯುತ್ ಉತ್ಪಾದನೆ.
ವಿಂಡ್ ಎನರ್ಜಿ ಅಥವಾ ಪವನ ವಿದ್ಯುತ್. ಹ್ಮ್
ಸರ್, ಫ್ಯಾನು ಗಾಳಿಯಿಂದ ಸರ್, ತಿರುಗಿದಾಗ ಪವರ್ ಜನರೇಟ್ ಆಗಿ ಸ್ಟೋರ್ ಆಗುತ್ತೆ ಸರ್.
ಸಾಕ್ಬಿಡು ಅಣ್ಣ.
ಹ್ಮ್
ಆಮೇಲೆ ಅದನ್ನ ನಮಗೆ ಬಳಕೆಗೆ ಬರುತ್ತೆ ಸರ್.
ಸಾಕ್ಬಿಡು.
ಒಂದ್ಸತಿ ಫ್ಯಾನ್ ತಿರುಗಿದಾಗ ಒನ್ ಒನ್ ಪಾಯಿಂಟ್ ಫೋರ್ ಇಲ್ಲದ್ರೆ ಒನ್ ಪಾಯಿಂಟ್ ಸಿಕ್ಸ್ ಅಷ್ಟು ವಾಲ್ಟ್ ಅಷ್ಟು ಕರೆಂಟ್ ಉತ್ಪತ್ತಿ.
ಓ, ಕರೆಂಟ್ ಬರುತ್ತೆ. ಓ, ಈಗೆಲ್ಲ ಗಾಳಿ ಯಂತ್ರ ಹಾಕ್ತಾವಲ್ಲ, ಇದೇ ತರ ಇರುತ್ತಾ? ಅವು ಗಾಳಿಯಿಂದಾನೇ ತಿರುಗ್ತವೆ.